kannada koralu ಭಾಷಣ ಸರಣಿ ಪರಶುರಾಮ ಜಯಂತಿ. ನಮಸ್ಕಾರ. ಇಂದು ನಾವು ಎಲ್ಲರೂ ಪರಶುರಾಮ ಜಯಂತಿಯ ವಿಶೇಷ ದಿನವನ್ನು ಆಚರಿಸಲು ಇಲ್ಲಿ ಸೇರಿದ್ದೇವೆ. ಪರಶುರಾಮ ಜಯಂತಿಯು ಭಗವಾನ್ ಪರಶುರಾಮನ ಜನ್ಮದಿನವನ್ನು ಸೂಚಿಸುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪರಶುರಾಮ ಜಯಂತಿ ಮೇ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬರುತ್ತದೆ. ಹಿಂದೂ ಪಂಚಾಂಗದ ಪ್ರಕಾರ ಈ ದಿನ ವೈಶಾಖ ಮಾಸದಲ್ಲಿ ಶುಕ್ಲ ಪಕ್ಷದ ತೃತೀಯ ತಿಥಿಯ ದಿನ ಆಚರಿಸಲಾಗುತ್ತದೆ. ಇದನ್ನು ಅಕ್ಷಯ ತೃತೀಯ ಎಂದು ಕೂಡ ಹೇಳುತ್ತಾರೆ. ಈ ಪವಿತ್ರ ದಿನವನ್ನು ವಿಶೇಷವಾದ ಶ್ರದ್ಧಾ ಮತ್ತು ಭಕ್ತಿಯಿಂದ ಆಚರಿಸಲಾಗುತ್ತದೆ. ಪರಶುರಾಮನು ಹಿಂದೂ ಧರ್ಮದ ಪ್ರಮುಖ ಅವತಾರಗಳಲ್ಲಿ ಒಬ್ಬ. ವಿಶ್ವದ ನಿಯಮವನ್ನು ಸಮತೋಲನದಲ್ಲಿಡಲು ಭಗವಾನ್ ವಿಷ್ಣುವಿನ ಆರನೇ ಅವತಾರವಾಗಿ ಅವರು ಭೂಮಿಯಲ್ಲಿ ಅವತರಿಸಿದರು. ತ್ರೇತಾಯುಗದಲ್ಲಿ ಪರಶುರಾಮರು ಜನಿಸಿದರು ಎನ್ನಲಾಗುತ್ತದೆ. ತಮ್ಮ ಕಠಿಣ ತಪಸ್ಸಿನ ಮೂಲಕ ಮಹಾಶಕ್ತಿಯುಳ್ಳ ಯೋಧನಾಗಿ ಪರಶುರಾಮನು ಪರಿಣತಿಯಾದ. ಅವರಿಗೆ ಅಜೇಯ ಯೋಧ ಎಂಬ ಬಿರುದು ಇತ್ತು. ಪರಶುರಾಮನು ಸಾಮಾನ್ಯವಾಗಿ ನ್ಯಾಯದ ಪ್ರತೀಕವಾಗಿ ಪರಿಗಣಿಸಲಾಗುತ್ತಾನೆ. ಅವನು ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನು ಸ್ಥಾಪಿಸಲು ಶಸ್ತ್ರಾಸ್ತ್ರ ಹೊಂದಿದರು. ತನ್ನ ತಂದೆ ಜಮದಗ್ನಿ ಋಷಿಯ ಆದೇಶಕ್ಕೆ ವಿಧೇಯನಾಗಿ ತಮ್ಮ ಮಾತೃಭಕ್ತಿಯ ಪ್ರದರ್ಶನ ನೀಡಿದ ಪರಶುರಾಮ ನಂತರ ಕ್ಷತ್ರಿಯರ ಅಹಂಕಾರವನ್ನು ತಡೆಹಿಡಿಯಲು ಮಹತ್ವಪೂರ್ಣ ಪಾತ್ರ ವಹಿಸಿದರು. ಒಂದು ಸಮಯದಲ್ಲಿ ಧರ್ಮ ಬಾಹ್ಯರಾಗಿದ್ದ ಕ್ಷತ್ರಿಯರನ್ನು ಇಪ್ಪತ್ತೊಂದು ಬಾರಿ ನಾಶ ಮಾಡಿದ ಪ್ರಸಂಗವು ಅವರ ಸರ್ವಾಧಿಕೃತ ಶಕ್ತಿಯ ಚಿಹ್ನೆಯಾಗಿದೆ. ಪರಶುರಾಮನಿಗೆ ಶಸ್ತ್ರವಿದ್ಯೆಯಲ್ಲಿ ಅಪಾರ ನಿಪುಣತೆ ಇತ್ತು. ಅವರ ಶಿಷ್ಯರಲ್ಲಿ ಭೀಷ್ಮ, ದ್ರೋಣಾಚಾರ್ಯ, ಕರ್ಣ ಮೊದಲಾದ ಮಹಾನಾಯಕರು ಇದ್ದರು. ಅವರು ಶಿಷ್ಯರಿಗೆ ಧರ್ಮಪಥವನ್ನು ಕಲಿಸಿ ಶಸ್ತ್ರಾಸ್ತ್ರ ಬಳಕೆಯ ಜ್ಞಾನವನ್ನು ಹರಡಿದರು. ಪರಶುರಾಮನು ತಾನು ಪಡೆದ ಶಕ್ತಿಯನ್ನು ಸದಾ ಧರ್ಮದ ಪರವಾಗಿ ಬಳಸಿದನು. ಪರಶುರಾಮ ಜಯಂತಿ ದಿನವನ್ನು ಭಾರತೀಯರು ವಿಶೇಷವಾಗಿ ಷಟ್ಕುಲಿಗಳು, ಪುಣ್ಯಕ್ಷೇತ್ರಗಳಲ್ಲಿ ವಿಶೇಷ ಪೂಜೆಗಳಿಂದ ಆಚರಿಸುತ್ತಾರೆ. ಭಕ್ತರು ಉಪವಾಸ ವ್ರತ ಪಾಲಿಸಿ ಭಗವಾನ್ ಪರಶುರಾಮನ ಭಕ್ತಿಗೆ ತೋಳವಾಗುವ ವಿಶೇಷ ಪೂಜಾ ವಿಧಿಗಳನ್ನು ನೆವ ನೆರವೇರಿಸುತ್ತಾರೆ. ಹಲವು ಕಡೆಗಳಲ್ಲಿ ಶೋಭಾಯಾತ್ರೆಗಳನ್ನು, ಧಾರ್ಮಿಕ ಉಪನ್ಯಾಸಗಳನ್ನು, ಸಾಮೂಹಿಕ ಹೋಮ ಹವನಗಳನ್ನು ಆಯೋಜಿಸಲಾಗುತ್ತದೆ. ಪರಶುರಾಮನು ಕೇವಲ ಶಸ್ತ್ರವಿದ್ಯೆಯ ಪ್ರತೀಕವಲ್ಲ, ಧರ್ಮ, ಶಿಷ್ಟಾಚಾರ ಮತ್ತು ಕರ್ತವ್ಯ ಪಾಲನೆಯ ದೀಪಸ್ತಂಭ ಕೂಡ. ಇಂದು ನಾವು ಅವರಿಂದ ಕಲಿಯಬೇಕಾದ ಪಾಠಗಳು ಅಪಾರ. ಧರ್ಮಕ್ಕಾಗಿ ಶಕ್ತಿ ಬಳಸುವುದು ಹೇಗೆ, ಸತ್ಯಕ್ಕಾಗಿ ಹೇಗೆ ನಿಲ್ಲಬೇಕು, ಪ್ರಾಮಾಣಿಕತೆಯ ಏಳಿಗೆಯನ್ನು ಹೇಗೆ ಸಾಧಿಸಬೇಕು ಎಂಬುದರಲ್ಲಿ ಪರಶುರಾಮರ ಜೀವನವೇ ನಮಗೆ ಮಾರ್ಗದರ್ಶಿ. ಎರಡು ಸಾವಿರದ ಇಪ್ಪತ್ತೈದರ ಪರಶುರಾಮ ಜಯಂತಿಯ ಈ ಸಂದರ್ಭದಲ್ಲಿ ನಾವು ನಮ್ಮ ಜೀವನದಲ್ಲಿಯೂ ಪರಶುರಾಮರ ತತ್ವಗಳನ್ನು ಅಳವಡಿಸಿಕೊಳ್ಳೋಣ. ಅನ್ಯಾಯದ ವಿರುದ್ಧ ಧೈರ್ಯದಿಂದ ನಿಲ್ಲೋಣ. ಶಕ್ತಿಯನ್ನು ಕೇವಲ ಪರೋಪಕಾರಕ್ಕಾಗಿ ಬಳಸೋಣ ಮತ್ತು ಸತ್ಯದ ಮಾರ್ಗವನ್ನು ಹಿಡಿದಿಡೋಣ. ಅವರ ಶೌರ್ಯ, ಶೀಲ ಮತ್ತು ಶ್ರದ್ಧೆಯನ್ನು ನಾವು ನಮ್ಮ ಜೀವನದ ಭಾಗವಾಗಿ ಮಾಡಬೇಕಾಗಿದೆ. ಅಂತೆಯೇ ಪರಶುರಾಮನು ತೋರ್ಪಡಿಸಿದ ಶ್ರದ್ಧೆ, ತ್ಯಾಗ ಮತ್ತು ಧರ್ಮ ಪಾಲನೆ ನಮ್ಮ ದಿನಚರಿಯೆಯ ಭಾಗವಾಗಲಿ. ಭಗವಾನ್ ಪರಶುರಾಮರ ಆಶೀರ್ವಾದವು ನಮಗೆ ಶಕ್ತಿ, ಧೈರ್ಯ ಮತ್ತು ಶ್ರದ್ಧೆಯನ್ನು ನೀಡಲಿ ಎಂದು ಹಾರೈಸುತ್ತೇನೆ. ಇಂತಹ ಮಹಾನ್ ವ್ಯಕ್ತಿತ್ವವನ್ನು ಸ್ಮರಿಸುತ್ತಾ ಇಂದಿನ ಈ ಪರಶುರಾಮ ಜಯಂತಿ ಆಚರಣೆಗೆ ನನ್ನ ಹೃತ್ಪೂರ್ವಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು.